ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ರಾಮಚರಣ್ ನಟನೆ ಮಾಡಿರುವಂತಹ ಗೇಮ್ ಚೇಂಜರ್ ಚಿತ್ರ ಬಿಡುಗಡೆ ಆಗಿದೆ. ಚಿತ್ರ ಇದು ತುಂಬ ಜನ ಹಾಗಿರುತ್ತೆ ಹೀಗಿರುತ್ತೆ ಅಂತ ತುಂಬ ಏನೇನೋ ಅನಿಸಿಕೆಗಳು ಇಟ್ಕೊಂಡಿದ್ರು. ಆದರೆ ಚಿತ್ರ ನಾನು ನೋಡಿದೆ, ಇದರಲ್ಲಿ ಯಾವುದೇ ರೀತಿಯ ಒಂದು ಸಂದೇಶನೂ ಇಲ್ಲ ಈ ಚಿತ್ರದಲ್ಲಿ, ಇಲ್ಲ ಒಂದು ಮನರಂಜನೆ. ಚಿತ್ರಗಳಿಗೆ ಹೋಗೋದು ಏನಕ್ಕೆ ಅಂದರೆ, ಏನೋ ಒಂದು ಮೂರು ತಾಸು ನಾವು ಹಗಲೆಲ್ಲ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಪ್ರತಿನಿತ್ಯ ಕೆಲಸ ಕಾರ್ಯಗಳಲ್ಲಿ ಲೀನರಾಗಿರ್ತೀವಿ, ಸ್ವಲ್ಪ ಮನರಂಜನೆ ತಗೊಳ್ಳೋಣ ಅಂಥೇಳಿ ಇನ್ನೂರು ಮುನ್ನೂರು ಐನೂರು ರೂಪಾಯಿ ಕಟ್ಟಿ ಚಿತ್ರಕ್ಕೆ ಹೋಗ್ತೀವಿ. ಏನಕ್ಕೆ ಹೋಗ್ತೀವಿ ಅಂದರೆ, ಆ ಮೂರು ತಾಸಲ್ಲಿ ಮನಸ್ಸಿಗೆ ಉಲ್ಲಾಸ ಆಗಬೇಕು, ಒಂದು ಏನೋ ಒಂದು ಸಂತೋಷ ಆಗ್ಬೇಕಂತ ಹೋಗ್ತೀವಿ. ಇಲ್ಲಾಂದರೆ ಏನಾದರೂ ನಮ್ಮ ನಿತ್ಯ ಜೀವನದಲ್ಲಿ ಒಂದು ಮ ಹೊಸ ಸಂದೇಶ ಕೊಡೋ ರೀತಿ ಚಿತ್ರ ಇದ್ದರೆ ನಾವು ಐನೂರು ರೂಪಾಯಿನೋ ಸಾವಿರನೋ ಕಟ್ಟಿ ಚಿತ್ರಕ್ಕೆ ಹೋಗಿರ್ತೀವಲ್ಲ, ಅದು ಅನುಕೂಲ ಆಗುತ್ತೆ. ಆದರೆ ಈ ಚಿತ್ರದಲ್ಲಿ ಯಾವುದೇ ರೀತಿಯ ಒಂದು ಸಂದೇಶ ಅಂತಿಲ್ಲ. ಕೇವಲ ಒಂದು ಒಂದು ರಾಜಕಾರಣಿಗಳು ಚುನಾವಣೆ ಸಂದರ್ಭದಲ್ಲಿ ಗೆಲ್ಲಬೇಕಂತ ಆಸೆ ಇಟ್ಕೊಂಡು ಚುನಾವಣೆ ಎಣಿಕೆ ಸಂದರ್ಭದಲ್ಲಿ ಗಲಾಟೆ ಮಾಡೋದು, ಮತ್ತು ಎಣಿಕೆ ಸಂದರ್ಭದಲ್ಲಿ ಕಲ ಚ ಒಂದು ಮತಗಳು ಹಾಕಿಸೋದು, ಅದರ ಜೊತೆಯಲ್ಲಿ ಇ ವಿ ಎಮ್ ಕೌಂಟ್ ಮಾಡೋ ಸಂದರ್ಭದಲ್ಲಿ ಜೆ ಸಿ ಬಿಗಳಿಂದ ನುಗ್ಗೋದು, ಗಲಾಟೆ ಮಾಡೋದು, J C E V M ಮಿಷಿನ್ಗಳನ್ನು ನಾಶ ಮಾಡ್ತಾರೆ. ಅಂದರೆ ಈ ರೀತಿ ಚಿತ್ರ ಏನು ಸಂದೇಶ ಕೊಡಕ್ತಿದ್ದಾರೆ? ಆ ರೀತಿ ನಡೆಯೋಕ್ಕೆ ಸಾಧ್ಯನೇ ಇಲ್ಲ. ಚುನಾವಣೆ ಅಧಿಕಾರಿಗಳಿಗೆ ಕೆಟ್ಟ ಮಚ್ಚೆ ತಗೋ ತರುವಂಥ ಚಿತ್ರ ಮಾಡಿದ್ದಾರೆ ಇವರು. ಒಂದು ಚುನಾವಣೆ ಒಂದು ನಮ್ಮ ದೇಶದಲ್ಲಿ ಈ ರೀತಿಯ ಘಟನೆಗಳು ಎಲ್ಲಿ ನಡೆಯಲ್ಲ. ಒಂದು ಚುನಾವಣೆ ಆಫೀಸರ್ಗೆ ಗಲಾಟೆ ಮಾಡ್ಕೊಂಡು ನುಗ್ಗಿಕೊಂಡು ಚುನಾವಣೆಯ ಮತಗಳನ್ನು ಎಣಿಕೆ ಮಾಡೋ ಸಂದರ್ಭದಲ್ಲಿ ಜೆ ಸಿ ಬಿಗಳಿಂದ ಗೋಡೆಗಳು ಹೊಡ್ಕೊಂಡು ಚುನಾ ಎಣಿಕೆ ಮಾಡುವಂತಹ ಕಾರ್ಯಕರ್ತರಿಗೆಲ್ಲ ಹೊಡೆದು ಮತ ಎಣಿಕೆ ಯಂತ್ರಗಳನ್ನು ನಾಶ ಮಾಡುವಂತಹ ಸಂದೇಶ ಕೊಟ್ಟಿದ್ದಾರೆ. ಆ ರೀತಿ ಎಲ್ಲಿ ನಡೆಯುತ್ತೆ ಹೇಳಿ? ಆ ರೀತಿ ನಡೆಯುತ್ತೆ, ಎಲ್ಲಿ ನಡೆಯೋದಕ್ಕೆ ಸಾಧ್ಯನಿಲ್ಲ. ಇವರು ಈ ರೀತಿ ಮಾಡಿದ್ದಾರೆ ಅಂದರೆ ಚುನಾವಣೆಯಲ್ಲಿ ನಿಲ್ಲುವಂತಹ ವ್ಯಕ್ತಿಗಳಿಗೆ ಈ ರೀತಿ ಮಾಡಿ ಅಂತ ಸಂದೇಶ ಕೊಡ್ತಿದ್ದಾರಾ, ಇಲ್ಲ ಎಲ್ಲಾದ್ರೂ ನಡೆದಿದೆಯಾ ಈ ಥರ ಅಂತ ಏನೂ ಅರ್ಥ ಆಗ್ತಿಲ್ಲ.
ಚಿತ್ರದಲ್ಲಿ ಯಾವ ರೀತಿ ಒಂದು ಯುವಕರಿಗಾಗಲಿ ಯಾರಿಗೂ ಒಂದು ಯಾವುದೇ ರೀತಿಯ ಒಂದು ಸಂದೇಶನೇ ಇಲ್ಲ ಈ ಚಿತ್ರದಲ್ಲಿ. ಒಂದು ಮ್ಯೂಸಿಕ್ಸು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ ಆಗ್ಬೋದು, ಇಲ್ಲ ಒಂದು ತಮಾಷೆ, ಮನೋರಂಜನೆಗೆ ನೀಡುವಂಥ ತಮಾಷೆಯ ದೃಶ್ಯಗಳು ಇಲ್ಲ. ಸುಮ್ಮನೆ ಒಂದು ಚಿತ್ರದಲ್ಲಿ ಕುತ್ಕೊಂಡ್ರೆ ಚಿತ್ರ ಆಗೋವರೆಗೂ ಟೆನ್ಷನ್ನೇ, ಬರೀ ಹೊಡ್ಕೊಳ್ಳೋದು ಒಂಥರ. ಮತ್ತು ಹಿಂದಿನ ಚುನಾವಣೆಯಲ್ಲಿ ಯಾರೊಬ್ಬರು ಒಂದು ಪಾರ್ಟಿ ಮಾಡಿರ್ತಾರೆ, ಅವ್ರಿಗೆ ಆ ಪಾರ್ಟಿ ಕಟ್ಟಿರುವಂಥ ವ್ಯಕ್ತಿಗೆ ಸಾಯಿಸಿ ಇನ್ನೊಬ್ಬನು ಆ ಪಾರ್ಟಿಗೆ ತೊಗೊಂಡು ಹೋಗೋದು, ಇವೆಲ್ಲ ಏನು ಸಂದೇಶನೇ ಇಲ್ಲ ಈ ಚಿತ್ರದಲ್ಲಿ. ಯಾರಾದರೂ ನೋಡಬೇಕಂತ ಉಲ್ಲಾಸದಿಂದಿದ್ರೆ ನಿಧಾನವಾಗಿ ನೋಡಿ, ಪರವಾಗಿಲ್ಲ. ಅಷ್ಟಕ್ಕೂ ಅಷ್ಟು ಹೇಳ್ಕೊಳ್ಳೋಷ್ಟು ಚಿತ್ರ ಅಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಿಮಗೆ ನಾನು ಸಂದೇಶ ಕೊಡ್ತೀನಿ. ಯಾಕಂದರೆ ಹಣ ಯಾರಿಗೂ ಸುಮ್ಮನೆ ಸುಮ್ಮನೆ ಬರಲ್ಲ. ಸುಮ್ಮನೆ ಐನೂರು ಸಾವಿರ ಕಟ್ಟಿ ಏನೋ ಇರುತ್ತೆ ಅಂತ ಹೋದರೆ ಚಿತ್ರದಿಂದ ಆಚೆ ಬಂದಮೇಲೆ ಒಂದು ಟೀ ಕುಡಿಬೇಕನ್ಸುತ್ತೆ. ನನಗಂತೂ ಆ ರೀತಿ ಆಯಿತು. ನಿಮ್ಮ ಮೈಂಡ್ ಪರೀಕ್ಷೆ ಮಾಡ್ಕೋಬೇಕಾದ್ರೆ ನೋಡಿ, ಬೇಕಾದ್ರೆ ಅಷ್ಟು ತಲೆ ಬಿಸಿ ಆಗುತ್ತೆ ಅದು. ಏನೋ ಒಂದು ನಾನು ಯೋಚನೆ ಮಾಡಿದ್ರು ಅಚ್ಚ ಥರ ತೆಗ್ದಿರ್ತಾನೆ ಅಂದ್ಕೊಂಡೆ, ಆ ಥರ ಇಲ್ಲವೇ ಇಲ್ಲ ಇದು. ಮನಸ್ಸಿಗೆ ಏನಿದೆ ಅಂತ ಹೇಳಿ. ನಮಸ್ಕಾರ, ಧನ್ಯವಾದಗಳು.